ಕೊಲ್ಲಿ ಶ್ರೀ ದುರ್ಗಾ ಪರಮೇಶ್ವರಿ ದೇವಸ್ಥಾನದಲ್ಲಿ ಮಕ್ಕಳ ಸಮಿತಿ ಒಂದು ವಿಶೇಷ ರೀತಿಯಾದಂತಹ ಒಂದು ಕಲ್ಪನೆ. ಸೊ ಆ ಮಕ್ಕಳ ಸಮಿತಿಯ ಸಂಚಾಲಕರು ನಮ್ಮ ಜೊತೆಗಿದ್ದಾರೆ. ಮ್ಯಾಮ್ ನಮಸ್ತೆ, ನಿಮ್ಮ ಹೆಸರು?
ನಮಸ್ತೆ ಮೇಡಮ್, ಪುಷ್ಪಕಲಾ ಅಂತ ಹೇಳಿ.
ಓಕೆ, ಮಕ್ಕಳ ಸಮಿತಿಯ ಬಗ್ಗೆ ನಮಗೆ ಹೇಳೋದಾದ್ರೆ?
ಇಲ್ಲಿ ಕೊಲ್ಲಿಯಲ್ಲಿ ಬ್ರಹ್ಮಕಲಶೋತ್ಸವದ ಸಮಯದಲ್ಲಿ ವಿನೂತನವಾಗಿರುವಂತಹ ಒಂದು ಮಕ್ಕಳ ಸಮಿತಿ ಉಜ್ವಲ ಮತ್ತು ಭವಿಷ್ಯ ಅಂತ ಹೇಳಿ ಮಕ್ಕಳ ಸಮಿತಿಯನ್ನು ಪ್ರಾರಂಭ ಮಾಡಿದ್ದಾರೆ. ಎರಡಿದೆ, ಹುಡುಗರದ್ದು ಭವಿಷ್ಯ, ಹುಡುಗಿಯರದ್ದು ಉಜ್ವಲ ಅಂತ ಹೇಳ್ಕೊಂಡು. ಮತ್ತೆ ಇದರ ಒಂದು ಮೂಲ ಉದ್ದೇಶ ಏನು ಅಂತ ಹೇಳಿದ್ರೆ, ಇಂದಿನ ಮಕ್ಕಳೇ ಮುಂದಿನ ಪ್ರಜೆಗಳು ಅಂತ ಹೇಳ್ತಾರೆ. ಅಂದ್ರೆ ಈ ಮಕ್ಕಳೇ ಮುಂದಿನ ಒಂದು 10-20 ವರ್ಷಗಳ ನೆಕ್ಸ್ಟ್ ಒಂದು ಇಲ್ಲಿ ಬ್ರಹ್ಮಕಲಶ ಆಗುವಾಗ ಈ ಮಕ್ಕಳೇ ಮುಂದೆ ಈ ದೇವಸ್ಥಾನದ ಏನು ಅಧ್ಯಕ್ಷರು, ಕೋಶಾಧಿಕಾರಿಗಳೆಲ್ಲ ಆಗ್ಬೋದು ಅಂತ ಹೇಳುವಂತ ಒಂದು ಕಲ್ಪನೆಯನ್ನು ಇಟ್ಟುಕೊಂಡು ಧನಂಜಯರಾವ್ರವರ ಒಂದು ಆಶಾವಾದಿತನ ಅಥವಾ ಮುಂದಾಲೋಚನೆ ಅಂತ ಹೇಳ್ತೇವೆ. ಅದರಿಂದಾಗಿ ಇಲ್ಲಿ ಉಜ್ವಲ ಮತ್ತು ಭವಿಷ್ಯ ಅಂತ ಹೇಳುವಂತ ಮಕ್ಕಳ ಟೀಮ್ ಸ್ಟಾರ್ಟ್ ಆಗಿದೆ. ಮಕ್ಕಳಿಗೆ ಕೂಡ ಇದರಲ್ಲಿ ನಾವು ಹಲವಾರು ಕೆಲಸಗಳನ್ನು ಹಂಚಿಕೊಂಡಿದ್ದೇವೆ. ನಾವು ಮತ್ತು ನನ್ನ ಒಟ್ಟಿಗೆ ಒಂದು 5-6 ಜನ ಇಲ್ಲಿ ವರ್ಕ್ ಮಾಡ್ತಾ ಇದ್ದೇವೆ. ನಾವು ಪ್ರತಿ ಭಾನುವಾರ ಕೂಡ ನಾವು ಮಕ್ಕಳಿಗೆ 10 ಗಂಟೆಯಿಂದ ಇಲ್ಲಿ ಗಣೇಶ್ ಪಗರೆ ಅಂತ ಹೇಳಿದ್ದಾರೆ, ಅವರು ಭಜನೆಯ ಮುಖ್ಯಸ್ಥರು, ಭಜನೆ ಕುಣಿತ ಭಜನೆಗಳ ಟೀಮ್ ಎಲ್ಲ ಉಂಟು. ಅವರ ನೇತೃತ್ವದಲ್ಲಿ ನಾವು ಮಕ್ಕಳಿಗೆ ಶ್ಲೋಕವನ್ನು ಹೇಳಿಕೊಡ್ತಾ ಇದ್ದೇವೆ. ಪ್ರತಿ ಭಾನುವಾರ ಕೂಡ ಮಕ್ಕಳು ಬರ್ತಾ ಇದ್ದಾರೆ. ಸಣ್ಣ ಒಂದು 2-3 ವರ್ಷದ ಮಗುವಿನಿಂದ ಹಿಡಿದು ಸಾಧಾರಣ ಡಿಗ್ರಿವರೆಗಿನವರು ನಾವು ಮಕ್ಕಳು ಅಂತ ಹೇಳಿ ಪರಿಗಣಿಸಿದ್ದೇವೆ. First year, second year degree ಅವರು ಪ್ರತಿ ಭಾನುವಾರ ಬರ್ತಾರೆ. ನಮಗೆ 10 ಗಂಟೆಗೆ ಅವರು ಶಾರ್ಪ್ ನಮ್ಮ ಕ್ಲಾಸ್ ಸ್ಟಾರ್ಟ್ ಆಗ್ತದೆ. 11 ಗಂಟೆ ತನಕ 1 ಗಂಟೆ ಅವರಿಗೆ ಶ್ಲೋಕ ಹೇಳಿಕೊಡುವಂಥದ್ದು. ಈ ಶ್ಲೋಕವನ್ನು ಅವರು ನಾಳ್ದು ಬ್ರಹ್ಮಕಲಶದ ಟೈಮಲ್ಲಿ ಪ್ರತಿದಿನ ಬೆಳಿಗ್ಗೆ 7 ಗಂಟೆಗೆ ಬಂದು ಶ್ಲೋಕವನ್ನು ಪಠಣ ಮಾಡಬೇಕು. ಅದರ ಜೊತೆಗೆ ನಾವು ಮಕ್ಕಳಿಗೆ ಸ್ವಚ್ಛತೆಯ ಕೆಲಸಗಳು, ಅಂದ್ರೆ ಎಲ್ಲಿ ಕೂಡ ಕಸಕಡ್ಡಿಗಳು ಕಾಣಬಾರ್ದು, ಕಸ ಬಿದ್ದದನ್ನೆಲ್ಲ ಹೆಕ್ಕಿ ಮಕ್ಕಳು ಡಸ್ಟ್ಬಿನ್ನಿಗೆ ಹಾಕುವಂಥದ್ದು, ಮತ್ತೆ ಬಂದವರನ್ನು ಸ್ವಾಗತಿಸುವಂಥದ್ದು, ಜೈ ಶ್ರೀರಾಮ್ ಅಂತ ಹೇಳ್ಕೊಂಡು ಅಥವಾ ಜೈ ಶ್ರೀರಾಮ್ ಅಂತ ಹೇಳಿ ಸ್ವಾಗತ ಮಾಡುವಂಥದ್ದು. ಮತ್ತೆ ಅತಿಥಿಗಳಿಗೆ ಬರುವಾಗ ಅವರಿಗೆ ಶಂಖನಾದದೊಂದಿಗೆ ಮತ್ತು ಜಾಗಟೆಯ ಬಡಿತದೊಂದಿಗೆ ಅವರನ್ನು ಸ್ವಾಗತ ಮಾಡುವಂಥದ್ದು, ಈ ಎಲ್ಲ ಮಕ್ಕಳೇ ಮಾಡುವಂಥದ್ದು. ಅದಕ್ಕೆಲ್ಲ ನಾವು ತರಬೇತಿಗಳನ್ನು ಇವತ್ತು ಕೂಡ ಕೊಟ್ಟು ಬಂದಿದ್ದೇವೆ. ಆ ಎಲ್ಲ ಕೆಲಸಗಳನ್ನು ಕೂಡ ಮಾಡ್ತಾ ಇದ್ದೇವೆ ಮೇಡಮ್. 200 ಮಕ್ಕಳಿದ್ದಾರೆ. ಪರೀಕ್ಷೆ ಸ್ವಲ್ಪ ಹಿಂದೆ ಮುಂದಾದ್ರೆ ಸ್ವಲ್ಪ ನಮಗೆ ಮಕ್ಕಳನ್ನು ಸೆಟ್ ಮಾಡ್ಲಿಕ್ಕೆ ಕಷ್ಟ ಆಗ್ತಾ ಉಂಟು. ಎಕ್ಸಾಮು ಈಗ ಪೋಸ್ಟ್ಪೋನ್ ಆಗ್ತಾ ಉಂಟಲ್ವಾ, ಆದ್ರೂ ಕೂಡ ನಾವು PU ಮಕ್ಕಳಿಗೆಲ್ಲ ಎಕ್ಸಾಮ್ ಆಯ್ತು.
ಈಗ 10th ಅವರಿಗೆ ಎಕ್ಸಾಮ್ ಆಗ್ತಾ ನಾಡಿದ್ದು 25.
10th ಅವರಿಗೆ 25ರಿಂದ ಎಕ್ಸಾಮು. ಹಾಗಾಗಿ ಆ 10th ಮಕ್ಕಳಿಗೆ ತೊಡಗಿಸ್ಕೊಳ್ಳಿಕ್ಕೆ ಆಗ್ತಾನೆ ಇಲ್ಲ. ಯಾಕೆ
ನಾವು ಹೇಳಿದ್ವಿ, 10th ಮಕ್ಕಳನ್ನ ಮಾತಾಡ್ಸಿದ್ವಿ ಕೊಲ್ಲಿಯಲ್ಲಿ. ಸೊ ಅವ್ರು ಹೇಳಿದ್ರು, ನಾವು ತುಂಬಾ ಬೇಜಾರನ್ನ ವ್ಯಕ್ತಪಡಿಸಿದ್ರು ಅವರು, ಎಕ್ಸಾಮ್ ಟೈಮ್ ಬೇರೆ, ನಮಗೆ ಬರಕ್ ಆಗುತ್ತೋ ಇಲ್ವೋ ಅಂತ.
ಆಕ್ಚುಲಿ ನಾನು ಕೂಡ ಒಂದು ಹೈಸ್ಕೂಲ್ ಟೀಚರೇ, ಇಲ್ಲೇ ಪಕ್ಕ ಮಿತವಾಗಿಲ್ಲ ಅಂತ ಅಲ್ಲಿ ಹೈಸ್ಕೂಲಲ್ಲಿ. ಹಾಗಾಗಿ ನನಗೂ ಬೇಸರ, ನಮಗೂ ಕೂಡ ಕರೆಕ್ಟಾಗಿ ತೊಡಗಿಸಿಕೊಳ್ಳಿಕ್ಕೆ ಆಗುದಿಲ್ಲ. ಯಾಕೆ ಅಂತ ಹೇಳಿದ್ರೆ ನಮಗೊಂದು ಕಡೆ ಒತ್ತಡ ಇರ್ತದೆ ಮಕ್ಕಳನ್ನು ಓದಿಸ್ಬೇಕು ಅಂತ ಹೇಳ್ಕೊಂಡು. ಆದ್ರೂ ಸಂಜೆ ಒಂದು ಗಳಿಗೆ ಸ್ವಲ್ಪ ಇಲ್ಲಿ ಬಂದು ನೋಡಿ ಹೋಗ್ತೇವೆ. ಮತ್ತೆ ಅದು ಭಾನುವಾರ, ಹಾಗೆ ಬೆಳಿಗ್ಗೆಯಿಂದ ಬಂದಿದ್ದೇವೆ ಇಲ್ಲಿ ಸ್ವಲ್ಪ ಏನೋ ಹೆಲ್ಪ್ ಮಾಡುವ ಅಂತ ಹೇಳ್ಕೊಂಡು. ಮತ್ತೆ ಸ್ವಲ್ಪ ಮಕ್ಕಳಿಗೆ ಅಲ್ಲಿ ಕೂಡ ಮಕ್ಕಳನ್ನು ಮೇಂಟೈನ್ ಮಾಡ್ಲಿಕ್ಕೆ ಹೋಗ್ಬೇಕಿತ್ತು. ಇನ್ನು ಸ್ವಲ್ಪ ಸಂಜೆ ತನಕ ಇಲ್ಲಿ ಇರ್ತೇವೆ. ಮತ್ತೆ ನಾಳೆಯಿಂದ ಮತ್ತೆ ಬ್ಯುಸಿ ನಮ್ಮ ಶಾಲೆ, ನಮ್ಮ ಕೆಲಸಗಳು. ಅದು ಮೇಯ್ನ್ ಆಗಿ ನಮಗೆ SSLC exam ಇದ್ದದ್ರಿಂದ ರಿಸಲ್ಟ್ ತುಂಬಾ ಇಂಪಾರ್ಟೆಂಟ್ ಅಲ್ವಾ. ಹಾಗಾಗಿ ನಾವು ಸ್ವಲ್ಪ ಎರಡೂ ಕಡೆ ಕೂಡ ಮ್ಯಾನೇಜ್ ಮಾಡ್ತಾ ಇದ್ದೇವೆ. ಮತ್ತೆ ಮಕ್ಕಳಿಗಂತೂ ಬರ್ಲಿಕ್ಕೆ ಖಂಡಿತ ಆಗುದಿಲ್ಲ. ಹಾಗೆ ಹಾಗೆ ಮತ್ತೆ ತುಂಬಾ ಚೆನ್ನಾಗಿ ಆಗ್ತಾ ಉಂಟು. ಮತ್ತೆ ಸಂಡೇ ಶ್ರಮದಾನಗಳನ್ನು ನೋಡುವಾಗ ನಮಗೆ ಇಷ್ಟೆಲ್ಲ ಜನರು ಇಷ್ಟೆಲ್ಲ ಕಷ್ಟಪಟ್ಟು, ನಾವೇನೋ ಒಳಗೆ ಕಚೇರಿಯಲ್ಲಿ ಕೂತ್ಕೊಂಡು ಕೆಲಸ ಮಾಡ್ತೇವೆ, ಬಿಸಿಲಿನಲ್ಲಿ ಇಷ್ಟು ಜನ ಪರಿಶ್ರಮ ಪಡ್ತಾ ಇದ್ದಾರೆ ಅಂತ ಹೇಳುವಾಗ ನಮ್ಮ ತಾಯಿಯ ಮೇಲೆ ಅವರಿಗೆ ಒಂದಿಷ್ಟು ಭಕ್ತಿ ಉಂಟು ಅಂತ ಹೇಳೋದು ನಮಗೆ ಗೊತ್ತಾಗ್ತದೆ. ಕಣ್ಣಂಚಲ್ಲಿ ನೀರು ಬರ್ತದೆ ಕೆಲವೊಂದ್ಸಲ ಈ ಕೆಲಸ ಕಾರ್ಯಗಳನ್ನು ನೋಡುವಾಗ. ಹಾಗೆಲ್ಲ ಕೂಡ ಒಳ್ಳೇದಾಗ್ಲಿ ಅಂತ ಹೇಳ್ಕೊಂಡು ನಮ್ಮ ಒಂದು ಹಾರೈಕೆ.